ನಮಸ್ಕಾರ. ನಮ್ಮ ಇಂದಿನ ವಿಷಯ ತಂತಿಯ ಮೇಲೆ ಓಲಾಡುವ ಹಕ್ಕಿ ಏಕೆ ಕೆಳಕ್ಕೆ ಬೀಳುವುದು ಅನ್ನೋದಾಗಿದೆ. ಮರದ ರೆಂಬೆ, ಟೊಂಗೆ, ಟಿಸಲುಗಳ ಮೇಲೆ ಎರಡು ಕಾಲುಗಳನ್ನ ಊರಿ ಹಾಗೆಯೇ ತಂತಿಗಳ ಮೇಲೆ ಜೋಕಾಲಿ ಆಡೋ ರೀತಿಯಲ್ಲಿ ಹಕ್ಕಿಗಳು ಕುಳಿತುಕೊಂಡಿರೋದನ್ನ ನೀವೆಲ್ಲರೂ ನೋಡಿರ್ತೀರಿ. ಹೀಗೆ ಕುಳಿತುಕೊಳ್ಳುವ ಹಕ್ಕಿಗಳು ಸಮತೋಲನವನ್ನು ತಪ್ಪದೆ ಏಕೆ ಕೆಳಕ್ಕೆ ಬೀಳೋದಿಲ್ಲ ಅನ್ನೋದು ನಿಮ್ಮನ್ನು ನೀವು ಹಲವು ಸಲ ಪ್ರಶ್ನೆ ಮಾಡ್ಕೊಳ್ಳೋಂಗೆ ಮಾಡಿರುತ್ತೆ. ಇನ್ನೂ ಕೆಲವು ಸಲ ಅವು ಕೆಳಗೆ ಬೀಳ್ತಾ ಇರುವಂತೆಯೇ ಹಾರಿ ಹೋಗೋದ್ರಿಂದ ಅವು ನೆಲಕ್ಕೆ ಬೀಳೋದಿಲ್ಲ ಅಂತ ನಮಗೆ ಭಾಸ ಆಗುತ್ತೆ. ಆದರೆ ಪಕ್ಷಿಗಳನ್ನು ನಾವು ಸೂಕ್ಷ್ಮವಾಗಿ ನೋಡಿದರೆ ಸೂರ್ಯ ಮುಳುಗಿದ ಮೇಲೆ ಕತ್ಲಾದ ನಂತರ ಅದೆಷ್ಟೋ ಹಕ್ಕಿಗಳು ಮನೆಯ ಮುಂದೆ ಹಾಕಿದ ಹಗ್ಗ ತಂತಿಗಳ ಮೇಲೆ, ಮರದ ಟೊಂಗೆಗಳ ಮೇಲೆ ಕುಳಿತು ನಿದ್ರೆ ಮಾಡ್ತಾ ಇರ್ತವೆ. ಹಾಗಾದರೆ ಹಕ್ಕಿಗಳು ನಿದ್ರೆ ಮಾಡಬೇಕಾದ್ರೂ ನಿದ್ರಿಸ್ತಾ ಇರಬೇಕಾದ್ರೂ ಬೀಳದೆ ಇರೋದಕ್ಕೆ ಏನು ಕಾರಣ ಅನ್ನುವ ಕುತೂಹಲ ನಮಗೆ ಮೂಡುತ್ತೆ. ಹಕ್ಕಿಗಳು ಕಾಲಿನ ಉಗುರುಗಳಿಂದ ಬಿಗಿಯಾಗಿ ರೆಂಬೆಗಳನ್ನು, ತಂತಿಗಳನ್ನು ಹಿಡಿದಿರ್ತವೆ. ಆದ್ದರಿಂದ ಅವು ಬೀಳೋದಿಲ್ಲ ಅನ್ನುವ ಸರಳ ಉತ್ತರ ನಮಗೆ ದಕ್ಕುತ್ತೆ. ಆದರೆ ಅದು ಹಕ್ಕಿ ಬೀಳದೇ ಇರೋದಕ್ಕೆ ಸಂಪೂರ್ಣ ಮತ್ತು ನಿಜವಾದ ಕಾರಣವನ್ನು ತಿಳಿಸೋದಿಲ್ಲ. ಹಕ್ಕಿಗಳು ಮನುಷ್ಯರಂತೆ ಸುರಕ್ಷಿತವಾಗಿ ಪೊಟರಿನಲ್ಲಿ ಮಲಗ್ತವೆ ಅಥವಾ ಮರದ ಟಿಸಿರು ರೆಂಬೆಗಳ ಮೇಲೆ ಮಲಗ್ತೇವೆ ಅನ್ನೋ ಪ್ರಶ್ನೆಗೆ ಸಾಮಾನ್ಯವಾಗಿ ನಾವು ಅವು ಪೊಟರೆಯೊಳಗೆ, ಗೂಡಿನೊಳಗಡೆ ಮಲಗ್ತವೆ ಅನ್ನುವ ಉತ್ತರವನ್ನು ಕೊಡೋದಕ್ಕೆ ತಕ್ಷಣ ಮುಂದಾಗ್ತೀವಿ. ಆದರೆ ವಾಸ್ತವಿಕ ಸಂಗತಿ ಆಗಿಲ್ಲ. ಯಾಕಂದರೆ ಬಹುತೇಕ ಪಕ್ಷಿಗಳು ರೆಂಬೆ, ಟಿಸ್ಲು, ತಂತಿಗಳ ಮೇಲೆ ಕುಳಿತು ವಿಶ್ರಾಂತಿಯನ್ನು ಪಡಿತವೆ, ಹಾಗೆ ನಿದ್ರೆಯನ್ನು ಕೂಡ ಮಾಡ್ತವೆ. ಜೀವ ವಿಕಾಸದ ಹಂತದಲ್ಲಿಯೇ ಹಕ್ಕಿಗಳು ನಿಂತ ಸ್ಥಿತಿಯಲ್ಲಿಯೇ ಮಲಗುವ ಹಾಗೆ ಮಲಗಿದಾಗ ಸಮತೋಲನ ತಪ್ಪಿ ಬೀಳದೇ ಇರುವ ಸಾಮರ್ಥ್ಯಗಳನ್ನ ಗಳಿಸ್ಕೊಂಡಿದ್ದಾವೆ. ಪಕ್ಷಿಗಳು ಕುಳಿತಾಗ ಅವುಗಳ ಕಾಲುಗಳು ವಿಶಿಷ್ಟವಾದ ಕೋನದಲ್ಲಿ ಬಗ್ಗಿರ್ತವೆ. ಹಾಗೆ ಬಾಗಿರಬೇಕಾದ್ರೆ ಕಾಲಿನ ತುದಿಯಲ್ಲಿರುವ ಉಗುರುಗಳು ಕುಳಿತಿರುವ ವಸ್ತುವನ್ನು ಸುತ್ತಿ ಬಿಗಿಗೊಳಿಸ್ತವೆ. ಇಂತಹ ಸ್ಥಿತಿಯಲ್ಲಿ ಅವುಗಳ ತೂಕ ಕಾಲಿನ ಗುರುತ್ವ ಕೇಂದ್ರಗಳ ಮೂಲಕ ಸಾಗ್ತಾ ಇರುತ್ತೆ. ಸಂಪೂರ್ಣವಾಗಿ ಸುತ್ತಿಕೊಳ್ಳೋದು ಸಾಧ್ಯವಾಗದಿದ್ದಾಗ ಆಧಾರವನ್ನು ತಮ್ಮ ಉಗುರುಗಳ ಉದ್ದಕ್ಕೂ ಸುತ್ತಿಡಿದಿರ್ತವೆ. ಹೀಗೆ ಬಿಗಿಗೊಳಿಸಿ ಹಿಡಿದುಕೊಳ್ಳೋದಕ್ಕೆ ಹಕ್ಕಿಗಳಿಗೆ ಯಾವುದೇ ಹೆಚ್ಚುವರಿ ಮಾಂಸಖಂಡಗಳ ಅಗತ್ಯ ಇಲ್ಲ. ಹಕ್ಕಿಗಳ ಬಾಗಿದ ಕಾಲುಗಳು ಮತ್ತು ಕೊಂಬೆಯನ್ನು ಸುತ್ತಿರುವ ಉಗುರುಗಳು ಒಂದು ಬಗೆಯಲ್ಲಿ ಅವುಗಳನ್ನು ರೆಂಬೆಗಳಿಗೆ ಕಟ್ಟಿ ಹಾಕಿರುವ ಉಂಗುರ ಮತ್ತು ಆ ಉಂಗುರ ಮೇಲಿನಿಂದ ಇಳಿಬಿಟ್ಟ ಸರಪಳಿಯಂತೆ ಸರಪಳಿಯಿಂದ ನೇತಾಡಲ್ಪಟ್ಟಂಥ ಸ್ಥಿತಿಯನ್ನು ಹೋಲ್ತವೆ. ಆದ್ದರಿಂದಲೇ ಭಾರಿ ಬಿರುಗಾಳಿ ಬೀಸ್ತಾ ಕೊಂಬೆಗಳು ತೂಗಾಡ್ತಾ ಇರಬೇಕಾದ್ರೂ ಕೂಡ ಹಕ್ಕಿಗಳು ಬೀಳದೆ ಕುಳಿತುಕೊಳ್ಬಲ್ಲವು ಮತ್ತು ನಿದ್ರೆ ಮಾಡಬಲ್ಲವು. ತಾವು ಕುಳಿತಿರುವ ಆಧಾರವನ್ನು ಬಿಗಿಯಾಗಿ ಹಿಡಿದುಕೊಳ್ಳೋದಕ್ಕೆ ಪಕ್ಷಿಗಳು ಹೆಚ್ಚಿನ ಚೈತನ್ಯವನ್ನು ಬಳಸೋದಿಲ್ಲ. ಹಕ್ಕಿಗಳ ತೂಕವೇ ಕಾಲುಗಳನ್ನು ಬಾಗಿಸಿ ಉಗುರುಗಳು ಕೊಂಬೆಯನ್ನು ಸುತ್ತಿ ಹೊರೆಯಂತೆ ಮಾಡ್ತತೆ. ಪಕ್ಷಿಗಳು ಕಾಲನ್ನು ಬಾಗಿಸಿಕೊಂಡು ಉಗುರಿನಿಂದ ಸುತ್ತಿ ಕೊಂಬೆಯನ್ನು ಹಿಡಿದು ನಿದ್ರೆ ಮಾಡ್ತಿರ್ಬೇಕಾದ್ರೆ ಅವುಗಳ ಮೆದುಳು ಚಟುವಟಿಕೆಯಲ್ಲಿರ್ತದೆ ಅನ್ನೋದು ಇನ್ನೊಂದು ಪ್ರಶ್ನೆ.
ಸೋಜಿಗದ ಸಂಗತಿ ಅಂದರೆ ಪಕ್ಷಿಗಳು ಮಲಗಿದಾಗ ಅದರ ಮೆದುಳಿನ ಎರಡು ಭಾಗಗಳು ಒಟ್ಟಿಗೆ ನಿದ್ರೆ ಮಾಡೋದಿಲ್ಲ ಅಥವಾ ಕ್ರಿಯಾಹೀನ ಆಗಿರೋದಿಲ್ಲ. ಅದರ ಬದಲು ಅರ್ಧ ಭಾಗ ವಿಶ್ರಾಂತಿಗೆ ಹೋದರೆ ಇನ್ನೂ ಅರ್ಧ ಭಾಗ, ಮೆದುಳಿನ ಅರ್ಧ ಭಾಗ ಎಚ್ಚರದ ಸ್ಥಿತಿನಲ್ಲಿ ಇರುತ್ತೆ. ಇಂತಹ ಸಾಮರ್ಥ್ಯ ಕೆಲವು ಕಡಿಲಿನ ಜೀವಿಗಳ ವರ್ಗಗಳಲ್ಲಿ ಕೂಡ ಕಾಣಿಸ್ಕೊಳ್ತೈತೆ. ಬಹುತೇಕ ಪಕ್ಷಿಗಳು ನಿದ್ರೆ ಮಾಡ್ತಾ ಇರಬೇಕಾದ್ರೆ ಒಂದು ಕಣ್ಣನ್ನು ತೆಗೆದು ಗಮನಿಸ್ತಾ ಇರ್ತವೆ. ತಮ್ಮನ್ನು ಬೇಟೆಯಾಡಲು ಬರುವ ಪ್ರಾಣಿಗಳಿಂದ, ಹಾವುಗಳಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ತೆರೆದ ಬಯಲಿನಲ್ಲಿ ಮಲಗಿರುವ ಪಕ್ಷಿಗಳಿಗೆ ಇದು ಅನಿವಾರ್ಯವಾಗಿ ಬೇಕಾಗಿರುವ ಸಾಮಾನ್ಯ ಸಾಮರ್ಥ್ಯ ಆಗಿದೆ. ಪರಿಸರಕ್ಕೆ ಅನುಗುಣವಾಗಿ ಮತ್ತು ಅಪಾಯದ ಸ್ಥಿತಿಗೆ ತಕ್ಕಂತೆ ಮೆದುಳಿನ ಎಷ್ಟು ಭಾಗಕ್ಕೆ ವಿಶ್ರಾಂತಿಯನ್ನು ಕೊಡಬೇಕಂತ ನಿರ್ಧಾರ ಮಾಡುವ ಸಾಮರ್ಥ್ಯ ಕೂಡ ಪಕ್ಷಿಗಳಿಗೆ ಇದೆ. ಇತ್ತೀಚಿನ ವೈಜ್ಞಾನಿಕ ಅಧ್ಯಯನಗಳಿಂದ ಹಕ್ಕಿಗಳ ನಿದ್ರೆಯನ್ನು ಕುರಿತಾಗಿ ಹಲವಾರು ಸೋಜಿಗದ ಮತ್ತು ಕುತೂಹಲಕಾರಿ ಅಂಶಗಳು ಬೆಳಕಿಗೆ ಬಂದಿದ್ದಾವೆ. ಕೆಲವು ಪಕ್ಷಿಗಳು ಹಾರ್ತಾ ಇರಬೇಕಾದ್ರೆ ಮಲಗಿ ವಿಶ್ರಾಂತಿ ಪಡೆಯುವ ಸಾಮರ್ಥ್ಯವನ್ನು ಕೂಡ ಪಡೆದಿದ್ದಾವೆ. ಬಹಳ ಎತ್ತರದ ಮಟ್ಟದಲ್ಲಿ ಹಾರುವ ಪಕ್ಷಿಗಳು ತಮ್ಮ ಹಾರಾಟದ ತೇಲುವಿಕೆಯಲ್ಲಿಯೇ ಕೆಲ ಕಾಲ ನಿದ್ರೆ ಮಾಡ್ತವೆ. ದೊಡ್ಡ ಗಾತ್ರದ ನೆಲದ ಮೇಲೆ ಬಹುತೇಕ ವಾಸಿಸುವ ಉಷ್ಟ್ರ ಪಕ್ಷಿ ಹಾಗೂ ಅಂತಹ ದೊಡ್ಡ ಗಾತ್ರದ ಹಕ್ಕಿಗಳು ಕೂಡ ನಿಂತೇ ನಿದ್ರೆಯನ್ನು ಮಾಡ್ತವೆ. ಹಾಗೆ ನಿದ್ರಿಸುವಾಗ ಅವುಗಳ ಕಾಲು ನಿರ್ದಿಷ್ಟ ಕೋನಕ್ಕೆ ಬಾಗಿ ಅವು ಸಮತೋಲನ ಗಳಿಸುವಂಥ ಸ್ಥಿತಿ ಉಂಟಾಗಿರುತ್ತೆ. ಇದು ನಿದ್ರೆ ಮಾಡೋದಕ್ಕೆ ಮಾತ್ರ ಸೀಮಿತ ಆಗಿರದೆ ದಿನದ ಬಹುಕಾಲ ಬಹುಕಾಲ ನಿಂತಿದ್ದು ಕಡಿಮೆ ಶಕ್ತಿಯನ್ನು ಉಪಯೋಗಿಸೋದಕ್ಕೂ ಕೂಡ ನೆರವಾಗುತ್ತೆ. ಒಂಟಿ ಕಾಲಿನ ಮೇಲೆ ಬಕಪಕ್ಷಿ ನಿಂತು ನಿದ್ರೆ ಮಾಡ್ತಾ ರೀತಿ ಕಾಣಿಸುತ್ತೆ, ಆದರೆ ಅದು ನಿಜವಾಗ್ಲೂ ನಿದ್ರೆ ಮಾಡ್ತಾ ಇರಲ್ಲ. ಗರಿಗಳಿಲ್ಲದ ತನ್ನ ಕಾಲಿನ ಮೂಲಕ ಹೆಚ್ಚಿನ ಪ್ರಮಾಣದ ಶಾಖ ನಷ್ಟ ಆಗದಂತೆ ಆಗಾಗ್ಗೆ ಒಂದು ಕಾಲನ್ನು ಅದು ಮೇಲೆತ್ತಿ ಇರಿಸ್ಕೊಂಡಿರ್ತೈತೆ. ಪಕ್ಷಿಗಳು ಪೊಟರೆಗಳಲ್ಲಿ ತಮ್ಮ ಗೂಡುಗಳಲ್ಲಿ ಮಲಗೋದು ಕಾಲ ಮತ್ತು ಅವುಗಳ ದೈಹಿಕ ಸ್ಥಿತಿಯನ್ನು ಅವಲಂಬಿಸಿರ್ತೈತೆ. ಸಾಮಾನ್ಯವಾಗಿ ಮೊಟ್ಟೆ ಇಟ್ಟಾಗ ಅವುಗಳ ರಕ್ಷಣೆಗಾಗಿ ಹಕ್ಕಿಗಳು ಗೂಡಿನಲ್ಲಿ ನಿದ್ರೆ ಮಾಡ್ತವೆ. ಸದಾ ಶತ್ರುಗಳ ಮತ್ತು ಬೇಟೆಗಾರರನ್ನು ತಪ್ಪಿಸಿಕೊಳ್ಳೋದಕ್ಕೆ ಎತ್ತರದ ಪ್ರದೇಶದಲ್ಲಿ ಕೊಂಬೆ ಕೊಂಬೆಗಳ ಮೇಲೆ ಮಲಗೋದು ಹಕ್ಕಿಗಳ ಒಂದು ರಕ್ಷಣೆಯ ಉಪಾಯ ಆಗಿದೆ. ಮರಕುಟಿಗದಂಥ ಹಕ್ಕಿಗಳು ಮರದ ಪೊಟರೆಯೊಳಗೆ ಮಲಗ್ತವೆ. ಪಕ್ಷಿಗಳು ಸದಾ ತೆರೆದ ಬಾನಿನಲ್ಲಿ ಹಾರಾಡ್ತಾ ಇರ್ತವೆ. ಅವುಗಳು ಹಾರಾಡ್ತಿರುವಂತೆಯೇ ಮಳೆ ಬರ್ತೈತೆ, ಗಾಳಿ ಬೀಸ್ತೈತೆ. ಹಾಗೆಯೇ ಅವು ಕೊಂಬೆಗಳ ಮೇಲೆ ಕುಳಿತಾಗಲೂ ಕೂಡ ಮಳೆ ಬರುತ್ತೆ, ಗಾಳಿ ಬೀಸ್ತಾ ಇರುತ್ತೆ. ಇಂತಹ ಸಮಯದಲ್ಲಿಯೂ ಕೂಡ ಗಾಳಿ ಮತ್ತು ಮಳೆ ಬಹಳ ತೀವ್ರ ಅಲ್ಲದೆ ಇದ್ದರೆ ಪಕ್ಷಿಗಳು ನಿದ್ರೆ ಮಾಡಬಲ್ಲವು. ಬಿರುಗಾಳಿ, ಚಂಡಮಾರುತ, ಸುಂಟರ ಗಾಳಿಗಳು ಬಂದಾಗ ಹಕ್ಕಿಗಳು ಕೊಂಬೆಗಳ ಮೇಲೆ ಗಟ್ಟಿಯಾಗಿ ಕುಳಿತುಕೊಂಡು ಮಲಗಲಾರವು. ಯಾಕೆಂದ್ರೆ ಅವು ಕಾಲು ಮತ್ತು ಉಗುರುಗಳ ಮೂಲಕ ಹಿಡಿದಿರುವ ಶಕ್ತಿಗಿಂತಲೂ ಗಾಳಿ ಶಕ್ತಿ ಅವುಗಳನ್ನು ಕಿತ್ತಿ ಹಾಕುವಷ್ಟು ಬಲಯುತವಾಗಿರುತ್ತೆ. ಅಪಾಯಕಾರಿ ಬಿರುಗಾಳಿ, ಮಳೆ ಮುಂತಾದವುಗಳನ್ನು ಸಾಕಷ್ಟು ಮುಂಚಿತವಾಗಿ ಊಹೆ ಮಾಡುವ, ತಿಳಿದುಕೊಳ್ಳುವ ಸಾಮರ್ಥ್ಯ ಹಲವಾರು ಪಕ್ಷಿಗಳಿಗಿದೆ. ಅಂತಹ ಸಮಯ ಬರೋದಕ್ಕೆ ಮೊದಲೇ ಅವು ಪೊಟ್ರೆ, ಗೂಡು ಅಥವಾ ಸುರಕ್ಷಿತವಾದ ಮೆದೆಗಳಲ್ಲಿ ಅಡಗಿ ಕುಳಿತುಕೊಳ್ತವೆ. ಅಪಾಯಕಾರಿ ವಾತಾವರಣ ಹೆಚ್ಚಿನ ಕಾಲ ಮುಂದುವರೆದರೆ ಕೆಲವು ಪಕ್ಷಿಗಳು ತಮ್ಮ ದೇಹದ ಚಟುವಟಿಕೆಗಳನ್ನು, ಉಸಿರಾಟದ ದರವನ್ನು ಕುಗ್ಗಿಸಿಕೊಂಡು ಚೈತನ್ಯವನ್ನು, ಶಕ್ತಿಯನ್ನು ಉಳಿಸ್ಕೊಳ್ತವೆ. ಪಕ್ಷಿಗಳು ಗಾತ್ರ, ಪರಿಸರ ಹಾಗೆ ಹೊಂದಾಣಿಕೆಗೆ ತಕ್ಕಂತೆ ನಾನಾ ರೀತಿಯಲ್ಲಿ ನಾನಾ ಬಗೆಗಳಲ್ಲಿ ನೈಸರ್ಗಿಕ ಅಪಾಯಗಳಿಗೆ ಪ್ರತಿಕ್ರಿಯೆಯನ್ನು ತೋರಿಸ್ತವೆ. ಸಮುದ್ರದ ಅಂಚಿನಲ್ಲಿ ಹಾಗೆ ಸಮುದ್ರದ ನೀರಿನಲ್ಲಿ ತೇಲಿ ಬದುಕುವ ಹಲವಾರು ಪಕ್ಷಿಗಳಿಗೆ ತೀವ್ರವಾದ ಗಾಳಿ ಮತ್ತು ಅಲೆಗಳನ್ನು ತಡೆದುಕೊಳ್ಳುವ ಸಾಮರ್ಥ್ಯ ಇದೆ. ಕೊಂಬೆಗಳ ಮೇಲೆ ಮಲಗಿರುವಾಗಾದ್ರೆ ಹಕ್ಕಿಗಳು ಹಿಕ್ಕೆಗಳನ್ನಾಗ್ತವೆ ಅಂತ ಅಂದರೆ ಇದಕ್ಕೆ ನೇರ ಸರಳ ಉತ್ತರ ಇಲ್ಲ. ಯಾಕಂತ ಹೇಳಿದ್ರೆ ಕೆಲವು ಪಕ್ಷಿಗಳು ಮಲಗಿರುವಾಗಲೂ ಕೂಡ ಹಿಕ್ಕೆಯನ್ನು ಹಾಕಬಲ್ಲವು.
ಸಾಮಾನ್ಯವಾಗಿ ತಾವು ವಾಸಿಸುವ ಜಾಗ ಹೊಲಸಾಗದಂತೆ ಕಾಯ್ದುಕೊಳ್ಳೋದಕ್ಕೆ ಪಕ್ಷಿಗಳು ಮಲಗಬೇಕಾದ್ರೆ ಹಿಕ್ಕಿಯನ್ನು ಹಾಕೋದಿಲ್ಲ. ಬಹಳ ಎತ್ತರದ ಮಟ್ಟದಲ್ಲಿ ಹಾರುವ ಕೆಲವು ಪಕ್ಷಿಗಳು ಹಾರತಲೇ ನಿದ್ರಿಸುವ ಮತ್ತು ಹಿಕ್ಕಿ ಹಾಕುವ ಸಾಮರ್ಥ್ಯವನ್ನು ಕೂಡ ಹೊಂದಿದ್ದಾವೆ. ಹೀಗೆ ಪಕ್ಷಿಗಳು ಜೀವ ವಿಕಸನದ ಹಂತದಲ್ಲಿ ನಾನಾ ಬಗೆಯ ಸಾಮರ್ಥ್ಯಗಳನ್ನು ಗಳಿಸಿಕೊಂಡಿದ್ದಾವೆ. ಜೀವ ವಿಕಸನದಲ್ಲಿ ಪ್ರಾಣಿಗಳು ಗಳಿಸಿಕೊಂಡಿರುವ ಇಂಥ ಸೋಜಿಗ ಮತ್ತು ಕುತೂಹಲಕಾರಿಯಾದಂಥ ಇತರ ಸಂಗತಿಗಳ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.